ಗಣಪತಿ ಉಳ್ವೇಕರ್ ನೇತೃತ್ವದಲ್ಲಿ ಉತ್ತಮ ಸಂಘಟನೆಯಾಗಿ ಗುರುತಿಸಿಕೊಂಡಿರುವ ಹರಿಕಂತ್ರ ಮಹಾಜನ ಸಂಘದ ಹದಿನೆಂಟನೇ ವರ್ಷದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಂಕೋಲದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಮಾಜದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ, ಹಿರಿಯರಿಗೆ ಮತ್ತು ಪ್ರತಿಭಾವಂತರಿಗೆ ಸನ್ಮಾನ ಸಮಾರಂಭವನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಮೀನುಗಾರ ಸಮಾಜದ ಪ್ರಮುಖ ಮಂಕಾಳ್ ವೈದ್ಯ ಉದ್ಘಾಟಿಸಿದರು. ಶಾಸಕ ಸತೀಶ್ ಸೈಲ್, ಎಂಎಲ್ಸಿ ಉಳ್ವೇಕರ್ ಮತ್ತಿತರ ಗಣ್ಯರು, ಸಮಾಜದ ಪ್ರಮುಖರಿದ್ದರು. ಅಂಕೋಲಾ ಪಟ್ಟಣದ ಸತ್ಯಾಗ್ರಹ ಸ್ಮಾರಕ ಸಭಾಭವನದಲ್ಲಿ ಡಿಸೆಂಬರ್ ಮೂವತ್ತೊಂದರ ರವಿವಾರ ಹರಿಕಂತ್ರ ಮಹಾಜನ ಸಂಘದ ವತಿಯಿಂದ ಅದ್ದೂರಿ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ರಾಜ್ಯ ಮೀನುಗಾರಿಕಾ ಸಚಿವ ಮಂಕಾಳ್ ಎಸ್ ವೈದ್ಯ ಇತರೆ ಗಣ್ಯರೊಂದಿಗೆ ದೀಪ ಬೆಳಗಿ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ನಾವು ಮೀನುಗಾರರಾಗಿ ಹುಟ್ಟುತ್ತಲೇ ಸಮುದ್ರ ನಮ್ಮ ಕಾರ್ಯಕ್ಷೇತ್ರವಾಗಿ ಬದುಕಿಗೆ ಮೀನುಗಾರಿಕೆ ವ್ಯವಹಾರದ ಅವಕಾಶ ನೀಡಿದೆ. ಆದರೂ ಮೀನುಗಾರರು ಕೇವಲ ಮೀನುಗಾರಿಕೆಗೆ ಸೀಮಿತವಾಗಿರದೆ ಶಿಕ್ಷಣದ ಮೂಲಕ ಎಲ್ಲ ಕ್ಷೇತ್ರದಲ್ಲಿಯೂ ಪ್ರಗತಿ ಹೊಂದಲೇಬೇಕು. ನಾನು ಸಹ ಮೀನುಗಾರನೇ ಇದ್ದು ಈ ಸಮಾಜಕ್ಕೆ ಪ್ರಾತಿನಿಧ್ಯ ನೀಡಲು ಕಾಂಗ್ರೆಸ್ ಸರ್ಕಾರ ನನ್ನನ್ನು ಮಂತ್ರಿ ಮಾಡಿದೆ. ಸಮಾಜದ ಋಣ ಕರ್ತವ್ಯ ನನ್ನ ಮೇಲೆ ಇದ್ದು ಸಮಾಜದ ಸರ್ವತೋಮುಖ ಪ್ರಗತಿಗೆ ನಾನು ನಿಮ್ಮ ಜೊತೆ ಇದ್ದೇನೆ. ಉನ್ನತ ಶಿಕ್ಷಣಕ್ಕೆ ಯಾರಿಗೆ ಆದರೂ ಬಡತನ ಅಡ್ಡಿಯಾಗಬಾರದು. ಈ ನಿಟ್ಟಿನಲ್ಲಿ ನಾನು ಸದಾ ಸಹಾಯ ಹಸ್ತ ಚಾಚಲು ಸಿದ್ಧನಿದ್ದು ಸಮಾಜದಿಂದ ಪ್ರೋತ್ಸಾಹ, ಪುರಸ್ಕಾರ, ಸನ್ಮಾನ ಪಡೆದವರು ಮುಂದಿನ ದಿನಗಳಲ್ಲಿ ಸಮಾಜದ ಜೊತೆ ನಿಂತು ಇಂತಹ ಸಂಘಗಳ ಸದುದ್ದೇಶಗಳಿಗೆ ಸಹಾಯ ಸಹಕಾರ ನೀಡಬೇಕೆಂದರು.
ನಾವು ಇವತ್ತು ಇಲ್ಲಿ ನಿಂತು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಈ ಸಮಾಜದ ಋಣ ಇದೆ, ನಿಮಗೂ ಅದೇ ರೀತಿ ಸಮಾಜದ ಋಣ ಇರ್ತದೆ. ಅದು ಬಹಳ ಮುಖ್ಯವಾದದ್ದು, ಅದ್ ನೀವು ತಿಳ್ಕೊಳ್ಬೇಕು. ನಿಮ್ಮ ಹತ್ರ ಸಾಧ್ಯ ಆದಷ್ಟು, ನಿಮ್ಮ ಹತ್ರ ಹಣ ಕೇಳಲಿಲ್ಲ. ಈಗ ನಾನು ಅಲ್ಲಿ ಕೂತ್ಕೊಂಡು ಹೇಳಿದೆ, ಹದಿನೆಂಟು ವರ್ಷದಿಂದ ಹಣ ಎಷ್ಟು ಮಾಡಿಟ್ಟಿದ್ರಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಕಾರ್ಯಕ್ರಮ ಮಾಡುವಾಗ್ಲೂ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಕೇಳ್ಕೊಂಡು ಕಾರ್ಯಕ್ರಮ ಮಾಡೋದ್ಮೇಲೆ ಇದು ಆಗ್ಬಾರ್ದು. ನಾನು ಒಂದು ದೊಡ್ಡ ಮೊತ್ತದ ಹಣ ಕೊಡ್ಬೇಕು ಅಂದ್ರೆ ತೀರ್ಮಾನ ಮಾಡಿದ್ದೇನೆ. ವೇದಿಕೆಯಲ್ಲಿ ಇದ್ದವರು ಎಲ್ಲ ದೊಡ್ಡ ದೊಡ್ಡವರು ಇದ್ರಿ, ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗ್ತದೆ ಅಷ್ಟು ಹಣ ಮಾಡಿದ್ರು ಮಾಡಿ. ಆ ಇವರು ನಮ್ಮ ಹರಿಕಾಂತ್ರವ್ರ ಹತ್ರ ಹೇಳ್ತೀನಿ, ನಿಮ್ಮನ್ನು ನೆನಪಿಸ್ಕೊಂತಾರೆ ಇಂಥವ್ರು ಪ್ರತಿ ವರ್ಷ ಪ್ರತಿ ವರ್ಷನೂ ನಾನು ನೋಡಿದಂಗೆ ಅವರೇ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮಕ್ಕೆ ಮಾತ್ರ ರೆಡಿ ಇದ್ದಾರೆ.
ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ಕೆ ಸೈಲ್ ಮುಖ್ಯ ಅತಿಥಿಯಾಗಿ ಮಾತನಾಡಿ, ಮೀನುಗಾರ ಸಮುದಾಯ ಎಂದರೆ ನಮಗೆಲ್ಲ ಅನ್ನದಾತರಿದ್ದಂತೆ. ಅವರ ಧೈರ್ಯ ಸಾಹಸಗಳು ಎಂದೆಂದಿಗೂ ಪ್ರಶಂಸಾರ್ಹವಾಗಿದ್ದು, ಈ ದಿನ ಹರಿಕಂತ್ರ ಮಹಾಜನ ಸಂಘದ ಅಡಿಯಲ್ಲಿ ಸಮಾಜದ ಎಲ್ಲ ತರಹದ ಮುಖಂಡರು ಒಂದಾಗಿ ಕಾರ್ಯಕ್ರಮ ಸಂಯೋಜಿಸಿರುವುದು ಖುಷಿ ತಂದಿದೆ. ಮೀನುಗಾರಿಕೆ ಜೊತೆಯಲ್ಲೇ ಸಮಾಜ ಮತ್ತಷ್ಟು ಅಭಿವೃದ್ಧಿಯಾಗಲು ಶಿಕ್ಷಣವೇ ದಾರಿದೀಪವಾಗಿದ್ದು, ಪಾಲಕರು ಕಷ್ಟಪಟ್ಟಾದರೂ ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಎಂದರು.
ವರ್ಷ ನಾವು ಕಾಣ್ತೇವೆ.
ಆ ಹೊಸ ವರ್ಷ ತಮಗೆಲ್ಲರಿಗೂ, ತಮ್ಮ ಸಮಾಜದ ಬಾಂಧವರಿಗೆ, ಮಕ್ಕಳಿಗೆ, ತಾಯಂದಿರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೂ ಆ ದೇವಿ ಕಾತ್ಯಾಯನಿ, ದುರ್ಗಾದೇವಿ, ಶಾಂತಿ ಶಾಂತಾ ದುರ್ಗಾದೇವಿ, ಮಹಾಮಾಯಿ ಒಳ್ಳೆಯದಾಗಿಡ್ಲಿ, ಒಳ್ಳೆಯ ಆಶೀರ್ವಾದ ಕೊಡಲಿ. ಮಕ್ಕಳು ಇದೇ ಥರ ಏನು ಇವತ್ತು ಪುರಸ್ಕಾರವನ್ನು ತೆಗೆದುಕೊಂಡು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ.
ಕಳೆದ ಹದಿನೆಂಟು ವರ್ಷಗಳಿಂದ ಯಶಸ್ವಿ ಸಂಘಟನೆಯ ನೇತೃತ್ವದ ವಹಿಸಿರುವ ಎಂಎಲ್ಸಿ ಗಣಪತಿ ಉಳ್ವೇಕರ್ ಜಿಲ್ಲಾ ಹರಿಕಂತ್ರ ಮಹಾಜನ ಸಂಘದ ಹಾಗೂ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಂಘಟನೆಗೆ ಸಹಕರಿಸುತ್ತಿರುವ ಸಮಾಜದ ಹಿರಿಕಿರಿಯ ಮುಖಂಡರು, ಸಮಾಜ ಬಾಂಧವರು, ನೆರೆದ ಸರ್ವರು ಹಾಗೂ ಅತಿಥಿ ಗಣ್ಯರ ಸಹಾಯ ಸಹಕಾರ ಸ್ಮರಿಸಿ ಸಂಘಟನೆ ಬಲಗೊಳ್ಳಲು ಮತ್ತಷ್ಟು ಪ್ರೀತಿಯ ಸಹಕಾರ ಅಗತ್ಯ.
ಒಂದು ವೇಟ್ ಬಂದಿದೆ. ಯಾಕಂದ್ರೆ ಇವತ್ತು ನಮ್ಮ ಜಿಲ್ಲೆಗೆ ಒಬ್ಬರು ಮೀನುಗಾರ ಸಚಿವರಾಗಿ, ನಮ್ಮ ಜಿಲ್ಲೆಯ ಉಸ್ತುವಾರಿಯಾಗಿ, ನಮ್ಮ ಸಮುದಾಯದ ದವರೇ ಇವತ್ತು ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿದ್ದಾರೆ. ಅದಕ್ಕಾಗಿ ಮತ್ತು ಇವತ್ತು ಬಹಳ ಖುಷಿ ಅಂದ್ರೆ ಇಬ್ಬರು, ಒಬ್ಬರು ಮಂತ್ರಿಗಳು, ಒಬ್ಬರು ಶಾಸಕರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು ಕೂಡ ನಮ್ಮ ಇವತ್ತಿನ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ.
ಹರಿಕಂತ್ರ ಮಹಾಜನ ಸಂಘದ ಪ್ರಧಾನ ಕಾರ್ಯದರ್ಶಿ ಮತ್ತು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಬಿ ಹರಿಕಂತ್ರ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಉತ್ತರ ಕನ್ನಡ ಜಿಲ್ಲಾ ಹರಿಕಂತ್ರ ಮಹಾಜನ ಸಂಘದ ಗೌರವಾಧ್ಯಕ್ಷ ಗಣಪತಿ ಆರ್ ಮಾಂಗ್ರೆ, ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ಸಮಾಜದ ಪ್ರಮುಖರಾದ ಸುಭಾಷ್ ಪಿ ಕೇಣಿಕರ್ ಮತ್ತಿತರ ಪ್ರಮುಖರು ಸಮಾಜದ ಹಾಗೂ ಸಂಘಟನೆಯ ಮಹತ್ವದ ಕುರಿತು ಮಾತನಾಡಿದರು. ಹರಿಕಂತ್ರ ಮಹಾಜನ ಸಂಘದ ಅಂಕೋಲಾ ತಾಲೂಕಾ ಘಟಕದ ಅಧ್ಯಕ್ಷರಾದ ಹೂವಾ ಕಡೇಂಕರ್ ಹಾಗೂ ಇತರೆ ತಾಲೂಕುಗಳ ಅಧ್ಯಕ್ಷರು, ವಿವಿಧ ಪದಾಧಿಕಾರಿಗಳು, ಇತರೆ ಪ್ರಮುಖರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಂಘಟನೆಗೆ ಸಹಕರಿಸಿದರು. ಪ್ರಮುಖರಾದ ಡಾಕ್ಟರ್ ವೆಂಕಟೇಶ ಕೇಣ್ಕರ್, ಈಶ್ವರ್ ಹರಿಕಂತ್ರ, ಪಾಂಡುರಂಗ ಕೇಣಿಕರ್, ರಾಜು ಹರಿಕಂತ್ರ, ಸಂಜೀವ್ ಬೆಲೆಗಾರ, ವೆಂಕಟೇಶ್ ದುರ್ಗೇಕರ್, ರಮೇಶ್ ಹನುಮಟ್ಟಿಕರ್ ಸೇರಿದಂತೆ ಹಲವರು ಕಾರ್ಯಕ್ರಮದ ಯಶಸ್ವಿಗೆ ಕೈಜೋಡಿಸಿದರು. ಸಂಘಟನೆ ಪ್ರಮುಖರಾದ ಶಿವಾನಂದ ತಾಂಡೇಲ್, ಟಿಬಿ ಹರಿಕಾಂತ, ಶ್ರೀಕಾಂತ್ ದುರ್ಗೇಕರ್ ಕಾರ್ಯಕ್ರಮ ನಿರೂಪಿಸಿದರು. ಎಸ್ಎಸ್ಎಲ್ಸಿ, ಪಿಯುಸಿ ಪದವಿ, ಸ್ನಾತಕೋತ್ತರ ಪದವಿ ಮತ್ತಿತರ ವಿಭಾಗಗಳಲ್ಲಿ ಉತ್ತಮ ಅಂಕ ಗಳಿಸಿದ ಹಾಗೂ ಸಾಧನೆ ತೋರಿದ ನೂರಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಲಾಯಿತು ಮತ್ತು ಕೆಲ ಪ್ರತಿಭಾನ್ವಿತ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಎಂಬಿಎ ಪರೀಕ್ಷೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡಕ್ಕೆ ಪ್ರಥಮ ಸ್ಥಾನದೊಂದಿಗೆ ಐದು ಬಂಗಾರ ಪದಕ ಪುರಸ್ಕೃತರಾಗಿರುವ ಜಿಲ್ಲೆಯ ಹೆಮ್ಮೆಯ ಹುಡುಗಿ ಶ್ವೇತಾ ಉಮೇಶ್ ಹರಿಕಂತ್ರ ಇವಳ ಸಾಧನೆಗೆ ವಿಶೇಷ ಪ್ರಶಂಸೆ ವ್ಯಕ್ತಪಡಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕ ಸತೀಶ್ ಸೈಲ್, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಶಂಕರ ಹರಿಕಂತ್ರ, ವಕೀಲರಾದ ರಾಜು ಹರಿಕಂತ್ರ, ಮಹೇಶ್ ಹರಿಕಂತ್ರ, ಅಶೋಕ್ ಹರಿಕಂತ್ರ, ಮೀನಾಕ್ಷಿ ದರ್ಗೇಕರ್, ಸ್ಕೋಬಾ ಡೈವಿಂಗ್ ಮೂಲಕ ಹೆಸರಾದ ಉದ್ಯಮಿ ಗಣೇಶ್ ಹರಿಕಂತ್ರ ಮುರುಡೇಶ್ವರ, ಹೆಸ್ಕಾಂ ಇಲಾಖೆಯ ಗಿರಿಧರ ಹರಿಕಂತ್ರ, ನಿವೃತ್ತ ಯೋಧ ಮತ್ತು ಅಂಕೋಲಾ ಠಾಣೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿ ಬಾಬು ಎಂ ಕೇಣಿಕರ್, ಹೆಸರಾಂತ ವರದಿಗಾರ ಪ್ರಮೋದ್ ಹರಿಕಂತ್ರ, ಅತಿಥಿ ಉಪನ್ಯಾಸಕ ಮೋಹನ್ ದುರ್ಗೇಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸಂತೋಷ್ ಹಾರವಾಡ, ಲಕ್ಷ್ಮೀ ರತ್ನಾಕರ್ ಹರಿಕಂತ್ರ ಶೆಟ್ಟಗೇರಿ ಸೇರಿದಂತೆ ಇತರೆಡೆಯ ಕೆಲ ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು, ವಿವಿಧ ಕ್ಷೇತ್ರದ ಸಾಧಕರು ಹಾಗೂ ಹಿರಿಯರು ಮತ್ತು ಪ್ರತಿಭಾನ್ವಿತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜದ ಹಿರಿಕಿರಿಯ ಮಕ್ಕಳನೇಕರು ಡಾನ್ಸ್, ಭರತನಾಟ್ಯ, ಮಿಮಿಕ್ರಿ, ಯಕ್ಷ ನೃತ್ಯ, ಹಾಡು, ಕುಣಿತಗಳ ಮೂಲಕ ಮನರಂಜನೆ ನೀಡಿದ್ದಲ್ಲದೆ ತಮ್ಮ ಕಲಾ ಪ್ರತಿಭೆ ತೋರ್ಪಡಿಸಿದ್ರು. Canara Plus News, Ankola.